ಒಂದು ಬಾಳೆಗೊನೆ ಅಂದ್ರೆ ಎಷ್ಟು ತೂಕ ಇರ್ಬೋದು? ಅಂದಾಜು 30 ಕೆಜಿ, 40 ಕೆಜಿ. ಇಲ್ಲೊಬ್ಬ ರೈತರು, ಪ್ರಗತಿಪರ ರೈತರು, ಅದರಲ್ಲೂ ಸಾವಯವ ಕೃಷಿ ಮೂಲಕವಾಗಿ ಸುಮಾರು 72 ಕೆಜಿ ತೂಕ ಇರುವಂತಹ ಬಾಳೆಯನ್ನ ಬೆಳೆದಿದ್ದಾರೆ. ಈ ಬಗ್ಗೆ ಒಂದು ಬ್ರೇಕಿಂಗ್ ಇದೆ ನೋಡಿ. ಎಸ್, 72 ಕೆಜಿ ತೂಕದ ಬಾಳೆಗೊನೆಯನ್ನ ಬೆಳೆದಿರುವಂತಹ ರೈತ ಇದೀಗ ಆಶ್ಚರ್ಯ ಮೂಡಿಸಿರುವಂತಹದ್ದು. ಚಿಕ್ಕನಾಯಕನಹಳ್ಳಿ ತಾಲೂಕಿನ ಬಡಕೆಗುಡ್ಲು ಗ್ರಾಮದ ಪ್ರಗತಿಪರ ರೈತ ಈ ಒಂದು ಬಾಳೆಯನ್ನ ಬೆಳೆಯೋದ್ರ ಮೂಲಕವಾಗಿ ಕುತೂಹಲವನ್ನ ಮೂಡಿಸಿದ್ದಾರೆ. ಇಷ್ಟು ದೊಡ್ಡ ಗಾತ್ರದ ಬಾಳೆಗೊನೆಯನ್ನು ಕೂಡ ಬೆಳೆಸೋದಿಕ್ಕೆ ಸಾಧ್ಯನಾ, ಬೆಳೆಸ್ತಾರಾ ಎನ್ನುವಂತಹ ಕುತೂಹಲ ಇದೀಗ ಮೂಡಿರುವಂತಹದ್ದು. ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಬಡಕೆಗುಡ್ಲು ಗ್ರಾಮದ ಪ್ರಗತಿಪರ ರೈತರೊಬ್ಬರು ಇದೀಗ ಈ ಬಾಳೆಯನ್ನ ಬೆಳೆದಿದ್ದಾರೆ. ಬಾಳೆಗೊನೆ ವೀಕ್ಷಿಸೋದಿಕ್ಕೆ ಇದೀಗ ತಂಡೋಪತಂಡವಾಗಿ ಏನು ರೈತರ ತೋಟದಲ್ಲಿ ಬೆಳೆದಿರುವಂತಹ ಬೃಹತ್ ಬಾಳೆಗೊನೆಯನ್ನ ವೀಕ್ಷಣೆ ಮಾಡೋದಕ್ಕೆ ಸಾಕಷ್ಟು ಜನರು ಅವರ ತೋಟಕ್ಕೆ ಬರ್ತಾ ಇದ್ದಾರೆ. ಇದು ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಬೆಳೆದಿರುವಂತಹ ಬಾಳೆಗೊನೆ ನೀವು ನೋಡ್ತಾ ಇರುವಂತಹದ್ದು. ದೊಡ್ಡ ಬಾಳೆಗೊನೆ, ಬೃಹತ್ ಆಕಾರವಾದಂತಹ ಬಾಳೆಗೊನೆ ಇದು. ಒಂದು ಬಾಳೆಕಾಯಿ ಕನಿಷ್ಠ 250 ಗ್ರಾಂ ತಗುತ್ತಂತೆ. ಹೌದು, ಕನಿಷ್ಠ ಇದರ ಒಂದು ಬಾಳೆ ಏನು ಕಾಯಿದೆ, ಒಂದು ಕಾಯಿ 250 ಗ್ರಾಂ ತೂಕ ಬರುತ್ತಂತೆ. ಈ ಬಾಳೆಗೊನೆಯಲ್ಲಿ ಸುಮಾರು 285 ಬಾಳೆಕಾಯಿಗಳಿವೆ. ತುಂಬಾ ದೊಡ್ಡದಾದ ಗೊನೆ ಇದು. ತುಂಬಾ ತೂಕವಿರುವಂತಹ, ಗಾತ್ರದಲ್ಲೂ ಕೂಡ ಬಾಳೆಕಾಯಿ ಕೂಡ ದೊಡ್ಡ ಗಾತ್ರದಲ್ಲಿರುವಂತಹ ಬಾಳೆಕಾಯಿ ಇರುವಂತಹ ಬಾಳೆಗೊನೆ ಇದು. ಸುಮಾರು 6 ವರ್ಷಗಳಿಂದ ಬಾಳೆ ಬೆಳೀತಾ ಇರ್ತಕ್ಕಂಥ ಪ್ರಗತಿಪರ ರೈತ ಲೋಕೇಶ್ ಅವರು ಇವರ ತೋಟದಲ್ಲಿ ಇದೀಗ ಬೆಳೆದಿರುವಂತಹ ಬಾಳೆಗೊನೆ ಇದು. ಮಣ್ಣಿನ ಫಲವತ್ತತೆಯಿಂದ ಬೆಳೆದಿದೆ. ಇದಕ್ಕೆ ಯಾವುದೇ ರೀತಿಯಾದಂತಹ ರಾಸಾಯನಿಕಗಳನ್ನ ಬಳಸಿಲ್ಲ. ಮಣ್ಣಲ್ಲಿ ಏನಿತ್ತು ಫಲವತ್ತತೆ ಇತ್ತು, ಅದರ ಮೂಲಕವಾಗಿ ಬೆಳೆದಿರುವಂತಹ ಬಾಳೆಗೊನೆ. ಇದರಲ್ಲಿ ಏನ್ ವಿಶೇಷ, ಈ ತರ ಸಾಕಷ್ಟು ಬಾಳೆಗೊನೆ ಇರ್ತಾವಲ್ಲ ಅಂತ ಅನಿಸ್ಬೋದು. ಏನು ಸಾವಯವ ಗೊಬ್ಬರದಲ್ಲಿ, ಸಾವಯವ ಮಾರ್ಗದಲ್ಲಿ ಬೆಳೆಯೋದಕ್ಕೂ ನಾರ್ಮಲ್ ಆಗಿ ಏನು ರಾಸಾಯನಿಕ ಗೊಬ್ಬರಗಳನ್ನ ಬಳಕೆ ಮಾಡಿ ಬೆಳೆಯೋದಕ್ಕೂ ಸಾಕಷ್ಟು ವ್ಯತ್ಯಾಸ ಇದೆ. ಸಾವಯವ ಕೃಷಿಯಿಂದ ಇದೀಗ ಇಷ್ಟು ದೊಡ್ಡ ಗಾತ್ರದ ಬಾಳೆಯನ್ನ ಬೆಳೆಯೋದ್ರ ಮೂಲಕವಾಗಿ ಇದೀಗ ಅಚ್ಚರಿಯನ್ನ ಮೂಡಿಸಿರುವಂತಹದ್ದು. ಇದು ಚಿಕ್ಕನಾಯಕನಹಳ್ಳಿಯ ಪ್ರಗತಿಪರ ರೈತ, ಸಾವಯವ ಕೃಷಿಕ ಇದೀಗ ದೊಡ್ಡ ಗಾತ್ರದ ಬಾಳೆಯನ್ನ ಬೆಳೆಯುವುದರ ಮೂಲಕವಾಗಿ ಅಚ್ಚರಿಯನ್ನ ಮೂಡಿಸಿದ್ದಾರೆ.
ಇದು ಸುಮಾರು 6 ವರ್ಷ ಆಗಿದೆ ನಾವು ಬಾಳೆಹಣ್ಣು ಇಟ್ಟು. 6 ವರ್ಷದ ನಂತರ ಎಲ್ಲ ತೆಗೆದಾಗ ಮಣ್ಣಿನ ಒಂದು ಬಾಳೆ ಕೊನೆ ಇಟ್ಕೊಂತು. ಆ ಇದರಲ್ಲಿ ಇದಕ್ಕೆ ಇದನ್ನ ಇದು ಮಾಡಿದಾಗ ಇದು ಸುಮಾರು ಒಂದು 70 ಕೆಜಿ ತೂಕ ಬಂದಿದೆ. ಒಂದು ಕಾಯಿ 1/4 ಕೆಜಿ 250 ಗ್ರಾಮ್ ಬರುತ್ತೆ. ಸುಮಾರು 280 ಕಾಯಿ ಗೊನೆಗೆ ಬಂದಿದೆ. ಒಟ್ಟು 70 ಕೆಜಿ ತೂಕ ಇದೆ. ಯಾಕಂದ್ರೆ
72 ಕೆಜಿ ತೂಕದ ಬಾಳೆಗೊನೆಯನ್ನ ಇದೀಗ ಬೆಳೆಯೋದ್ರ ಮೂಲಕವಾಗಿ ಅಚ್ಚರಿಯನ್ನ ಮೂಡಿಸಿದ್ದಾರೆ ಪ್ರಗತಿಪರ ರೈತರೊಬ್ಬರು. ಅದರಲ್ಲೂ ಸಾವಯವ ಕೃಷಿಯ ಮೂಲಕವಾಗಿ ಎಲ್ಲರೂ ಕೂಡ ಸಾಕಷ್ಟು ಅನ್ಕೊಂಡಿರ್ತಾರೆ, ಏನೀಗ ಇದೀಗ ರಾಸಾಯನಿಕ ಗೊಬ್ಬರಗಳನ್ನ ಬಳಸ್ತಲೇ ಕೃಷಿನೇ ಮಾಡೋಕ್ಕಾಗಲ್ಲ ಎನ್ನುವಂತಹ ಪರಿಸ್ಥಿತಿ ಇತ್ತೀಚಿನ ದಿನಗಳಲ್ಲಿ ನಿರ್ಮಾಣ ಆಗ್ತಾ ಇದೆ. ಆದ್ರೆ ಇವರು ಸಾವಯವ ಕೃಷಿಯ ಮೂಲಕವಾಗಿ ಯಾವುದೇ ರೀತಿಯಾದಂತಹ ಗೊಬ್ಬರಗಳನ್ನ ಬಳಸದೆ, ರಾಸಾಯನಿಕ ಗೊಬ್ಬರಗಳನ್ನ ಬಳಸದೆ ಫಲವತ್ತಾದ ಮಣ್ಣಿನಲ್ಲಿ ಬೆಳೆದಿರುವಂತಹ ಈ ಬಾಳೆ, ಕನಿಷ್ಠ ಇದರ ಒಂದು ಕಾಯಿ, ಒಂದೇ ಒಂದು ಕಾಯಿ 250 ಗ್ರಾಂ ಇರುವಂತಹದ್ದು. ಸುಮಾರು 285 ಬಾಳೆಕಾಯಿ ಈ ಒಂದು ಬಾಳೆಗೊನೆಯಲ್ಲಿ ಇರುವಂತಹದ್ದು. ಇದೀಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸಾಕಷ್ಟು ವೈರಲ್ ಆಗ್ತಿರುವಂತಹ ಫೋಟೋ ಇದು.
ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ಪ್ರಗತಿಪರ ರೈತರಾದಂತಹ ಲೋಕೇಶ್ ಅವರು ನಮ್ಮ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ, ಪ್ರಗತಿ ಟಿವಿಯಿಂದ ಮಂಜುನಾಥ್ ಮಾತಾಡ್ತಾ ಇದ್ದೀನಿ.
ಸರ್ ನಮಸ್ಕಾರ ಸರ್.
ಏನು ಬಾಳೆ ಬೆಳೆದಿದ್ದೀರಾ ನಿಮ್ಮ ತೋಟದಲ್ಲಿ, ಸುಮಾರು 72 ಕೆಜಿ ತೂಕ ಅಂತ ಹೇಳ್ತಾ ಇದ್ದೀರಾ.
ಸರಿ ಸರ್.
ಈ ಒಂದು ಹಿಂದೆ ಈ ರೀತಿಯಾದಂತಹ ಬಾಳೆಯನ್ನ ಏನಾದ್ರು ಬೆಳೆದಿದ್ರಾ?
ಹಾಂ
ಇದು ಫಸ್ಟ್ ಟೈಮ್ ಹೇಗೆ ಸರ್ ಇದು?
ಸರ್, ಇಲ್ಲ ಸರ್, ನಾನೀಗ 6 ವರ್ಷದಿಂದ ಇಟ್ಟಿದ್ದಂಥ ಬಾಳೆ ಅದು.
ಹಾ ಹಾ ಹಾ
ನಮ್ದು ಯಾಕೆಂದ್ರೆ ತೆಂಗಿನ ತೋಟದಲ್ಲಿ ಮಾಡಿದ್ವಿ. ನಾನೊಂದು DJ hybrid ತೆಂಗು ಅಂತ ಇದು ಮಾಡಿದ್ದೀನಿ ಸರ್.
ಹ್ಮ್ ಹ್ಮ್
ಇದರಲ್ಲಿ ಇಂಟರ್ ಕ್ರಾಪ್ ಆಗಿ ಮಾಡಿದ್ದೇವೆ G9 ಬಾಳೆ.
ಹಾ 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 ಹಾ
ಈಗ ತೆಂಗು ಎಲ್ಲನ ಆಲ್ರೆಡಿ ಎಲ್ಲ ಬೆಳೆ ಬಿಡ್ತಾ ಇದೆ, ದೊಡ್ಡದಾಯ್ತು.
ಹಾ ಹಾ
ಹಂಗಾಗಿ ಇದ್ರಲ್ಲಿ ಇಂಟರ್ ಕ್ರಾಪ್ ಆಗಿ ಮಾಡಿದ್ದೆ ಸರ್. ಅದನ್ನ ಎಲ್ಲನ ತೆಂಗು ತೋಟದಾಕ್ದಂಗೆ ಎಲ್ಲ ತೆಗೆದ್ಬಿಟ್ಟೆ ಕ್ಲೀನಾಗಿ.
ಹಾ
ತೆಗಿತಿದ್ದಂಗೆ ಅದು ಎಲ್ಲೋ ಒಂದು ಅಲ್ಲೊಂದಿಲ್ಲೊಂದು ಕ್ರಾಪು ಉಳ್ಕೊಂಡಿದ್ದಾವೆ ಸರ್.
ಹ್ಮ್ ಹ್ಮ್ ಹ್ಮ್
ಅದು ಬೆಳ್ಕೊಂಡು ಆ ಒಂದು ಮಟ್ಟಕ್ಕೆ ಇದಾಗಿದ್ದು ಸರ್. ನಾನು ಅದಕ್ಕೊಂದು ಇಡೀ ಗೊಬ್ಬರ ಹಾಕಿಲ್ಲ, ಏನು ಹಾಕಿಲ್ಲ ಸರ್. ಬರೀ ನೀರಿನ ತೇವಾಂಶದ ಮೇಲೆ ಅದು ಬೆಳ್ಕೊಂಡಿರೋದು ಅಷ್ಟೇ, ಭೂಮಿಯ ಮಣ್ಣಿನ ಫಲವತ್ತತೆ ಮೇಲೆ
ಹಾ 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 ಸುಮಾರು 6 ವರ್ಷದಿಂದ ಅದೇನು ಬೆಳವಣಿಗೆ ಆಗಿರಲಿಲ್ಲ ಅದು
ಸರ್. ಅಂದ್ರೆ 6 ವರ್ಷದಿಂದ ಬೇರೆ ಬೇರೆ ಇದಿತ್ತು, ಕಂದುಗಳು ಬೆಳ್ಕೊಳವು, ಬಟ್ ಇಷ್ಟೊಂದು ಇದಕ್ಕೆ ಬಂದಿರಲಿಲ್ಲ.
ಹಾ ಹಾ ಹಾ
ಬರ್ತಾ ಇರೋವು ನಾವೇನೋ ಅದನ್ನ ಇದ್ ಮಾಡ್ತಿರ್ವಲ್ಲ, ನಾವೇನೋ ಅದನ್ನ ಲೆಕ್ಕ ಹಾಕ್ತಿಲ್ಲ. ಅದು ಯಾಕೋ ಮೊನ್ನೆ ಅದಿಕ್ಕಿದಂಗೆ ಆ ತರ ಅಷ್ಟೊಂದು ಚೆನ್ನಾಗಿ ಬಂತು.
ಹಾ ಹಾ
ಬಂದಾಗ ನಾವು ಅದಕ್ಕೆ ಎಲ್ಲನ ಚೆನ್ನಾಗಿ ನೋಡ್ಕೊಂಡ್ವಿ, ಅಂದ್ರೆ ಗಾಳಿಗೆ ಬೀಳ್ದಂಗೆ ಎಲ್ಲಾನ ಕವರ್ ಕೊಟ್ಕೊಂಡು ಇದು ಮಾಡಿದ್ವಿ.
ಹಾ ಹಾ
ಅದು ಒಳ್ಳೆ ಇದು ಬಂತು ಸರ್. 6 ವರ್ಷದಿಂದಲೂ ಬೆಳೆ ಚೆನ್ನಾಗಿ ಬರ್ತಾ ಇತ್ತು ಬಾಳೆ
ಹಾ. ಅಲ್ಲ, ಇದಕ್ಕೇನು ಯಾವ ಬಾಳೆ ಅಂತ ಇದು? ನೀವು ಕ್ರಾಪ್ ಮಾಡಿದ್ದ ಅಥವಾ ಬೇನ್ ಬಾಳೆ ಇದು?
ಸರ್. ಇದು G9 ಅಂತಾನ ಸರ್ ಬಾಳೆ, ಇದು ಪಚ್ಚಬಾಳೆ ಅಂತಾರೆ.
ಹಾ ಹಾ ಹಾ
ಅದು ನಾನು ಇದರಿಂದ ತಂದು ತುಮಕೂರು ಹತ್ರನ ಇವರು ರಾಮಚಂದ್ರ ಹೆಗಡೆ ಅವ್ರ ಹತ್ರ ನರ್ಸರಿಯಲ್ಲಿ ತಂದಿಟ್ಟಿದ್ದೆ ಸರ್ ಬಾಳೆನದು
ಹಾ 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 ಹಾ. ಇದನ್ನೇನೋ ಸರ್ ಮಾರಾಟ ಮಾಡಿದ್ರ ಹೇಗೆ ಅಂತನಾ?
ಸರ್. ಅದನ್ನ ನಮ್ಮೂರ ಅಂಗಡಿ ಹತ್ರನೇ ಇಟ್ಟಿದ್ದೀವಿ ಸರ್. ಅಂಗಡಿಯವರೇನೆ ಕಟ್ಟಿದ್ದಾರೆ.
ಹಾ ಹಾ
ಸಾಕಷ್ಟು ಜನ ಎಲ್ಲ ಬಂದು ಪಾಪ ಅವ್ರಿಗೆಲ್ಲ ಅಂಗಡಿಯವ್ರಿಗೆ ಎಲ್ಲ ಇದು ಮಾಡ್ತಾ ಇದಾರೆ ಅಂತಂದ್ರು.
ಅಲ್ಲ, ಹಾ ಹಾ ಹಾ. ಆ ಒಂದು ಕಾಯಿ ಸುಮಾರು 250 ಗ್ರಾಮ್ ಬರುತ್ತೆ ಸರ್ ಅದು, ಅಷ್ಟು ದೊಡ್ಡ ಇದು.
ಹೌದು ಸರ್, ಹೌದು ಸರ್, ಹೌದು ಸರ್. ತೂಕ ಹಾಕಿದ್ದು ಸರ್ 250 ಗ್ರಾಮ್ ಬರುತ್ತೆ ಸರ್ ಒಂದು ಒಟ್ಟು ಸುಮಾರು ಒಂದು 270 ಕಾಯಿ ಇದೆ ಸರ್ ಅದರಲ್ಲಿ ಒಟ್ಟಿಗೆ.
ಹಾ ಹಾ ಹ್ಮ್. Okay okay sir, thank you Pragathi TV ಮಾತನಾಡೋದಕ್ಕೆ.
ಹಾಂ ಹಾಂ ಸರಿ ಸರ್. ಅದು.
ಎಸ್, ಚಿಕ್ಕನಾಯಕನಹಳ್ಳಿಯ ಪ್ರಗತಿಪರ ರೈತ ಲೋಕೇಶ್ ಅವರು ಹೇಳುವಂತಹದ್ದು, ತಾವೇ ಸ್ವತಃವಾಗಿ ಏನು G9 ಎನ್ನುವಂತಹ ಪಚ್ಚಬಾಳೆಯನ್ನ ಬೆಳೆದಿದ್ವಿ, ಸುಮಾರು 6 ವರ್ಷ ಆಗಿತ್ತು. ಏನು ಸುತ್ತಮುತ್ತ ತೆಂಗಿನ ಮರಗಳಿದ್ವು, ಹಾಗಾಗಿ ಹೆಚ್ಚು ಬೆಳವಣಿಗೆ ಮಾಡೋದಕ್ಕೆ ಸಾಧ್ಯವಾಗ್ತಿರಲಿಲ್ಲ. ನಾವು ಯಾವುದೇ ರೀತಿಯಾದಂತಹ ರಾಸಾಯನಿಕ ಗೊಬ್ಬರಗಳನ್ನ ಕೊಟ್ಟಿಲ್ಲ, ಸಾವಯವ ಕೃಷಿಯ ಮೂಲಕವಾಗಿ ಇದನ್ನ ಬೆಳೆಸ್ತಾ ಬಂದಿದ್ವಿ. ಇದೀಗ ಇಷ್ಟೊಂದು ಬೃಹತ್ ದೊಡ್ಡ ಗಾತ್ರವಾಗಿ ಈ ಒಂದು ಬಾಳೆ ಬೆಳೆದಿರುವಂತಹದ್ದು ನಮಗೂ ಕೂಡ ಆಶ್ಚರ್ಯವನ್ನ ತಂದಿದೆ ಎನ್ನುವಂತಹ ಮಾತುಗಳನ್ನ ಇದೀಗ ಲೋಕೇಶ್ ಅವರು ಹೇಳಿರುವಂತಹದ್ದು.